ವಾಗ್ದೇವಿ ನಮಃ. ನಮಸ್ಕಾರ. ಮೊನ್ನೆ ನಾನು ನನ್ನ ವಿಡಿಯೋನಲ್ಲಿ ನಿಮಗೆ ಒಬ್ಬ ಯಶಸ್ವಿ ನಟ ಆಗಬೇಕಾದ್ರೆ ಅವನು ಯಾವ ಕೆಲವು ನಿಯಮಗಳನ್ನು ಪಾಲಿಸಬೇಕು ಅಂತ ಮಾತಾಡಿದ್ದೆ. ಇವತ್ತು ಅದಕ್ಕೆ ಪೂರಕವಾಗಿ ಇನ್ನೂ ಕೆಲವು ಹೆಚ್ಚು ವಿಷಯಗಳನ್ನು ಹೇಳುವ ಪ್ರಯತ್ನ ಮಾಡ್ತೀನಿ. ಒಬ್ಬ ಯಶಸ್ವಿ ನಟ ಆಗಬೇಕು ಅಂದರೆ ಅವನು ಹಲವಾರು ವಿಷಯಗಳನ್ನು ಅವನು ತನ್ನಲ್ಲಿ ಕ್ರೋಢೀಕರಿಸ್ಕೋಬೇಕು, ಬೆಳೆಸ್ಕೋಬೇಕು, ಅದನ್ನು ಅವನು ಇಂಪ್ರೂವ್ ಮಾಡ್ಕೊತಾ ಹೋಗಬೇಕು. ಆಗ ಅವನು ಪ್ರತಿಯೊಂದು ಪಾತ್ರವನ್ನು ನಿರ್ವಹಿಸುವಾಗಲೂ ಕೂಡ ಎಚ್ಚರಿಕೆಯಿಂದ ಆ ಪಾತ್ರಕ್ಕೆ ನ್ಯಾಯವಾಗಿ ಏನು ಸಲ್ಲಿಸಬೇಕೋ ಅದನ್ನು ಸಲ್ಲಿಸ್ತಾ ಹೋಗಬೇಕು. ಹಾಗೆ ಪ್ರತಿಯೊಂದು ಪಾತ್ರವನ್ನು ನಾವು ನಿರ್ವಹಿಸ್ತಾ ಇರೋ ಹಾಗೆ ನಾವು ಬೇರೆ ಬೇರೆ ಪಾತ್ರಗಳನ್ನು ಮಾಡಿದಾಗ ನಮಗೆ ಯಾವ ಯಾವ ಪಾತ್ರವನ್ನು ಹೇಗೆ ಮಾಡಬೇಕು ಅನ್ನುವಂತಹ ಒಂದು ವಿಷಯ ತಿಳಿತಾ ಹೋಗುತ್ತೆ. ಸಪೋಸ್ ಒಬ್ಬ ಬಡವನ ಪಾತ್ರ ಇರ್ಬೋದು, ಒಬ್ಬ ಕುಡುಕನ ಪಾತ್ರ ಇರ್ಬೋದು, ಒಬ್ಬ ಆಟೋ ಡ್ರೈವರ್ ಪಾತ್ರ ಇರ್ಬೋದು, ಒಬ್ಬ ಲಾಯರ್ ಪಾತ್ರ ಇರ್ಬೋದು, ಅಥವಾ ಒಬ್ಬ ಡಾಕ್ಟರ್ ಪಾತ್ರ ಇರ್ಬೋದು, ತಂದೆ ಪಾತ್ರ ಇರ್ಬೋದು. ಇಂಥ ಹಲವಾರು ಪಾತ್ರಗಳನ್ನು ನಾವು ಮಾಡ್ತಾ ಹೋದಾಗ ಏನಾಗುತ್ತೆ, ನಮಗೆ ಪ್ರತಿಯೊಂದು ದಿನವೂ ಕೂಡ ನಮಗೆ ಒಂದು experience and we get expertise. ಯಾಕೆ ಅಂದರೆ ಆ ಪಾತ್ರವನ್ನು ನಾವು ಕರೆಕ್ಟಾಗಿ ನಿರ್ವಹಿಸಿದಾಗ ನಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಓಕೆ, ನಾನು ಆ ಪಾತ್ರವನ್ನು ತಕ್ಕ ಮಟ್ಟಿಗೆ ನಿರ್ವಹಿಸಬಲ್ಲೆ ಅಂತ. ಮತ್ತೆ ಮತ್ತೆ ನಾವು ಆ ರೀತಿಯಾದ ಪಾತ್ರಗಳನ್ನು, ಅಂದರೆ ಬೇರೆ ಬೇರೆ ಪಾತ್ರಗಳನ್ನು ಮಾಡಿದಾಗ ನಾವೇನು ಮಾಡ್ತೀವಿ, ಎಚ್ಚರಿಕೆಯಿಂದ ಆ ಪಾತ್ರದಲ್ಲಿ ನಿಜವಾಗಿಯೂ ಏನಿದೆ, ಆ ಒಂದು ಸಂದರ್ಭದಲ್ಲಿ, ಆ ಸೀನಲ್ಲಿ, ಆ ದೃಶ್ಯದಲ್ಲಿ ನಿಜವಾಗಿಯೂ ನನ್ನ ಪಾತ್ರ ಏನು ಮಾಡುತ್ತೆ, ಅದನ್ನು ನಾನು ಹೇಗೆ ನಿರ್ವಹಿಸಬೇಕು ಅನ್ನೋದು ಕೂಡ ಅವನಿಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ನಾವು ನಮ್ಮ ಆ ಒಂದು ಪಾತ್ರ ನಿರ್ವಹಣೆಯನ್ನು ಮಾಡಬೇಕಾದ್ರೆ ನಾ ಹೇಳಿದ್ದೆ, ಹಲವಾರು ವಿಷಯಗಳನ್ನು ನಾವು ಕ್ರೋಢೀಕರಿಸ್ಕೊಳ್ತಾ ಹೋಗಬೇಕು. ಒಂದು ಪ ದೃಶ್ಯವನ್ನು ನಾವು ಆ ದೃಶ್ಯದಲ್ಲಿ ಇರುವಂತಹ ಎಸೆನ್ಸ್ ಏನಿದೆ, ಮೆಸೇಜ್, ಆಮೇಲೆ ನನ್ನ ಪಾತ್ರ ಆ ದೃಶ್ಯದಲ್ಲಿ ಏನು ಮಾಡುತ್ತೆ, ಈ ಎಲ್ಲ ವಿಷಯಗಳನ್ನು ತಿಳ್ಕೋಬೇಕು. ಅದನ್ನು ತಿಳ್ಕೋಬೇಕಾದ್ರೆ ಇನ್ನೂ ಕೂಡ ಹಲವಾರು ವಿಷಯಗಳಿದೆ. ಪಾತ್ರ ಅಂದ ಕೂಡಲೇ ಅದನ್ನು ಹೇಗೆ ನಾವು ಬೈ ಬೈಫರ್ಕೇಟ್ ಮಾಡಬೇಕು, ಆ ಪಾತ್ರವನ್ನು ನಾವು ನಿಜವಾಗಿ ಅರಿತುಕೊಳ್ಳಬೇಕಾದ್ರೆ ಅದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ನನ್ನ ವಿಡಿಯೋನಲ್ಲಿ ಹೇಳ್ತೀನಿ. ಇವತ್ತು ನಾವು ಈ ಯಶಸ್ವಿ ನಟ ಆಗಬೇಕಾದ್ರೆ ಅವನು ಯಾವ ವಿಷಯವನ್ನು ಕ್ರೋಢೀಕರಿಸ್ಕೊತಾ ಹೋಗಬೇಕು ಅನ್ನೋದನ್ನು ಇವತ್ತು ಹೇಳೋಣ.
ಮತ್ತೊಂದು ಮುಖ್ಯವಾದಂತಹ ವಿಷಯ ಒಬ್ಬ ಯಶಸ್ವಿ ನಟ ಆಗಬೇಕಾದ್ರೆ, ಅಂದರೆ ಯಾವುದೇ ನಟ ಆಗಬೇಕಾದರೂ ಕೂಡ ಅವನು ಈ ವಿಷಯಗಳನ್ನು ಅವನು ಅರ್ಥಕೊಂಡಿರಬೇಕು, ಅವನಿಗೆ ಗೊತ್ತಿರಬೇಕು. ಆಗ ಮಾತ್ರ ಅವನು ಆ ಪಾತ್ರವನ್ನು ಚೆನ್ನಾಗಿ ನಿರ್ವಹಿಸಬಲ್ಲ, ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲಬಲ್ಲ. ಈ ಒಂದು ವಿಷಯ ಯಾವುದು ಅಂತಂದರೆ ಚತುರ್ವಿಧವಾದಂತಹ ಅಭಿನಯ. ಏನು ಈ ಚತುರ್ವಿಧವಾದಂತಹ ಅಭಿನಯ ಅಂದರೆ, ಅಭಿನಯದಲ್ಲಿ ನಾವು ನಾಲ್ಕು ವಿಧವಾಗಿ ವಿಂಗಡಣೆ ಮಾಡ್ತೀವಿ. ಮೊದಲನೆಯದಾಗಿ ನಾವು ಆಂಗಿಕ ಅಂತ ಹೇಳ್ತೀವಿ. ಆಂಗಿಕ ಆಂಗಿಕ ಅಂದರೆ ನಮ್ಮ ದೇಹದ ಅಂಗಾಂಗಗಳನ್ನು ಉಪಯೋಗಿಸಿಕೊಂಡು ನಾವು ಅಭಿನಯವನ್ನು ಹೊರಗಡೆ ಹಾಕುವಂಥದ್ದು, ಪಾತ್ರವನ್ನು ನಿರ್ವಹಿಸುವಂಥದ್ದು. ಹಾಗಿದ್ದರೆ ನಮ್ಮ ದೇಹದ ಯಾವ ಯಾವ ಅಂಗ ನಾವು ಪಾತ್ರವನ್ನು ಮಾಡುವಾಗ ನಾವು ಉಪಯೋಗಿಸಬೇಕಾಗುತ್ತೆ ಅಂದರೆ, ನಮ್ಮ ಕಾಲಿನ ಹೆಬ್ಬೆರಳಿನಿಂದ ಹಿಡಿದು ನಮ್ಮ ಕೂದಲಿನವರೆಗೂ ಕೂಡ ಪ್ರತಿಯೊಂದು ಅಂಗವೂ ಕೂಡ ನಾವು ಪಾತ್ರ ನಿರ್ವಹಣೆಯಲ್ಲಿ ಉಪಯೋಗಿಸಬೇಕಾಗತ್ತೆ. ಒಂದೇ ಸಂದರ್ಭದಲ್ಲಿ ಇಲ್ಲದೇ ಇದ್ದರೂ ಕೂಡ ಹಲವಾರು ಪಾತ್ರಗಳು ಬಂದಾಗ ಹಲವಾರು ನಮ್ಮ ಅಂಗಗಳನ್ನು ಆ ಲಿಮಿಟ್ಟಿಗೆ ತಕ್ಕಂತೆ, ಆ ಪಾತ್ರಕ್ಕೆ ತಕ್ಕಂತೆ, ಆ ಪಾತ್ರ ಏನನ್ನು ಬೇಡುತ್ತೆ ಅದಕ್ಕೆ ತಕ್ಕಂತೆ ನಾವು ನಿರ್ವಹಣೆ ಮಾಡಬೇಕು. ಅಂದರೆ ನಮ್ಮ ದೇಹದ ಎಲ್ಲ ಭಾಗಗಳು ಕೂಡ ನಾವು ಚೇತರಿಕೆಯಿಂದ ಇರಬೇಕು. ಅಂದರೆ we should know the conscious ಆಗಿರಬೇಕು. ಆ ಪಾತ್ರವನ್ನು ನಿರ್ವಹಿಸುವಾಗ ನಾನು ಹೀಗೆ ಮಾಡಬೇಕು, ಹೀಗೆ ಓಡಾಡಬೇಕು, ಇಷ್ಟೇ ದೂರ ಓಡಾಡಬೇಕು. ಯಾಕೆಂದರೆ ಹಲವಾರು ಲಿಮಿಟ್ಸ್ ಇದೆ. ರಂಗದ ಮೇಲಾಗಲಿ ಅಥವಾ ಕ್ಯಾಮ್ರಾ ಮುಂದೆ ಆಗಲಿ ನಾವು ಪಾತ್ರವನ್ನು ನಿರ್ವಹಣೆ ಮಾಡಬೇಕು. ಹಾಗೆ ಆ ಲಿಮಿಟ್ಸ್ನು ಕೂಡ ನಾವು ದಾಟಬಾರ್ದು. ಆ ಒಂದು ಎಚ್ಚರಿಕೆಯಿಂದ ನಾವು ಪಾತ್ರವನ್ನು ಮಾಡ್ತಾ ಹೋಗ್ತೀವಿ. ಇವಾಗ ಆಂಗಿಕ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಆಂಗಿಕ ಅಂದರೆ ಅಂಗಗಳನ್ನು ಉಪಯೋಗಿಸಿ ಪಾತ್ರವನ್ನು ಮಾಡುವಂಥದ್ದು. ಈ ಆಂಗಿಕದಲ್ಲಿ ಮತ್ತೆ ನಾವು ಎರಡು ವಿಧವನ್ನು ಮಾಡ್ತೀವಿ. ಯಾವುದು? ಒಂದು ನಮ್ಮ ಅಂಗಗಳು, ಅಂದರೆ ಮುಖ್ಯವಾದ ಅಂಗಗಳು. ಇನ್ನೊಂದು ಉಪಾಂಗಗಳು ಅಂಥೇಳಿ. ಉಪಾಂಗಗಳು ಅಂದರೆ ನಮ್ಮ ಅಂಗಗಳಿಗೆ ಪೂರಕವಾಗಿ ಕೆಲಸ ಮಾಡುವಂಥದ್ದು. ಮುಖ್ಯವಾದ ಅಂಗಗಳು ಯಾವುದು? ನಮ್ಮ ತಲೆ, ಕೈ, ಕಾಲು, ದೇಹ, ಸೊಂಟ, ನಮ್ಮ ತೊಡೆಗಳು, ಕಾಲುಗಳು ಇವೆಲ್ಲವೂ ಕೂಡ ನಮ್ಮ ದೇಹದ ಭಾಗ. ಇದಿಷ್ಟು ಕೂಡ ಮುಖ್ಯವಾದ ಅಂಗಗಳು. ಈ ಅಂಗಗಳು ನಾವು ಮುಖ್ಯವಾಗಿ ಉಪಯೋಗಿಸ್ಬೇಕಾಗತ್ತೆ ಆಯಾ ಪಾತ್ರಗಳಿಗೆ ತಕ್ಕಂಗೆ. ಹಾಗೆ ಉಪಾಂಗಗಳು ಅಂತಂದರೆ ಯಾವುದು? ನಮ್ಮ ಕಣ್ಣು, ಬಾಯಿ, ಮೂಗು, ಹುಬ್ಬುಗಳು ಇವೆಲ್ಲವೂ ಕೂಡ, ನಮ್ಮ ಕೈ ಬೆರಳುಗಳು, ನಮ್ಮ ಹಸ್ತ, ನಮ್ಮ ಕಾಲು, ಪಾದಗಳು ಇವೆಲ್ಲವೂ ಕೂಡ. ಏನು ನಮ್ಮ ಪಾದಗಳು ಕೂಡ ನಾವು ಆ್ಯಕ್ಟ್ ಮಾಡುವಾಗ ಉಪಯೋಗಿಸ್ಬೇಕಾ ಅಂದರೆ ಖಂಡಿತ ಹೌದು. ಯಾಕೆ ಅಂದರೆ ನಾವು ನಡೆದಾಡಬೇಕಾದ್ರೆ ನಮ್ಮ ಪಾದಗಳು ನಮಗೆ ಮುಖ್ಯ. ಕೆಲವು ಪಾತ್ರಗಳಿಗೆ ಇದೇ ರೀತಿಯಾಗಿ ನಾವು ನಡಿಗೆ ಇರಬೇಕು. ಯಾಕೆಂದರೆ ಕೆಲವು ವೀರ ವೇಷವಾದಂಥ ಪಾತ್ರಗಳಿರ್ಬೋದು ಅಥವಾ ತುಂಬ ಸ್ಮೂತಾಗಿರೋ ಪಾತ್ರ ಇರ್ಬೋದು. ಆ ಪಾತ್ರಕ್ಕೆ ತಕ್ಕಂತೆ ಒಬ್ಬ ರೋಗಿ ಇರ್ಬೋದು. ಆ ರೋಗಿ ಹೇಗೆ ನಡೀತಾನೆ? ಅವನು ಸುಸ್ತಾಗಿರ್ತಾನೆ, ಅದಕ್ಕೆ ತಕ್ಕಂತೆ ನಾವು ನಡಿತೀವಿ. ಹಾಗೆ ಈಗ ಒಂದು ದುರ್ಯೋಧನ ಪಾತ್ರ ಮಾಡಬೇಕು ಅಂತಂದರೆ ಅವನು ಹೇಗೆ ತನ್ನ ದೇಹವನ್ನು, ಯಾಕೆಂದರೆ ದುರ್ಯೋಧನ ಅಂದ ಕೂಡಲೇ ನಮಗೆ ಒಂದು ಕಲ್ಪನೆ ಬರಬೇಕು, ಅವನ ಗಟ್ಟಿಮುಟ್ಟಾದ ದೇಹ, ಅವನು ನಡಿಗೆ, ಆ ವೀರತ್ವ, ಅವನ ಧೈರ್ಯ ಎಲ್ಲವೂ ಕೂಡ ನಮ್ಮ ಕಣ್ಣಿಗೆ ಅದು ಕಾಣಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ನಾವು ಅಂದುಕೊಂಡು ಪಾತ್ರ ಮಾಡಬೇಕಾಗತ್ತೆ. ಆ ರೀತಿಯಿಂದ ನಮ್ಮ ದೇಹದ ಎಲ್ಲ ಭಾಗಗಳು ಕೂಡ ಅದಕ್ಕೆ ಅವು ನಮಗೆ ಸುಲಭವಾಗಿ ಅವುಗಳು ನಮಗೆ ಉತ್ತೇಜನ ಕೊಡಬೇಕು, ಅವು ಸಹಕಾರ ಕೊಡಬೇಕು. ಆಗ ಮಾತ್ರ ನಾವು ಆ ಪಾತ್ರವನ್ನು ನಿರ್ವಹಿಸೋಕ್ಕೆ ಸಾಧ್ಯ. ಹಾಗೆ ಹುಬ್ಬುಗಳು, ಕೈಯಿನ ಹಸ್ತ, ಕೈ ಬೆರಳುಗಳು. ಯಾಕೆಂದರೆ ಈ ಕೈ ಬೆರಳಲ್ಲಿ ನಾವು ಏನನ್ನೋ ಒಂದು ತೋರಿಸ್ಬೇಕು ಅಂದರೆ ಅಲ್ಲಿ ಅಂತ ತೋರಿಸ್ತೀವಿ. ಅಲ್ಲಿ ಅನ್ಬೇಕಾದ್ರೆ ನಮ್ಮ ಕೈ ಬೆರಳುಗಳು ತೋರಿಸುತ್ತೆ. ಇದೆಲ್ಲ ಬೇಕಾ ಅಂತಂತಂದರೆ ಈ ಅಂಗಗಳು, ಉಪಾಂಗಗಳು ಹೆಚ್ಚಿನ ಅವಶ್ಯಕತೆ ಎಲ್ಲಿ ಇರುತ್ತೆ ಅಂತಂದರೆ ಅದಕ್ಕೂ ಅಷ್ಟೇ ಮಿತಿಗೆ ತಕ್ಕಂತೆ. ಅಂದರೆ ನಾವು ಎಲ್ಲಿ ಈ ನಟನೆಯನ್ನು ಮಾಡ್ತಿದ್ದೀವಿ, ನಾವು ಎಲ್ಲಿದ್ದೀವಿ, ಅದಕ್ಕೆ ತಕ್ಕಂತೆ ಇದರ ಉಪಯೋಗ ಆಗ್ತಾ ಹೋಗುತ್ತೆ. ಯಾಕೆಂದರೆ ರಂಗದ ಮೇಲಿದ್ದಾಗ, ಅಂದರೆ ನಾಟಕ, ನಾಟಕದಲ್ಲಿ ನಾವು ಪಾತ್ರ ನಿರ್ವಹಿಸುವಾಗ ನಾವು ಯಾವಾಗಲೂ ಕೂಡ ಅಂಗಾಂಗಗಳನ್ನು ಹೆಚ್ಚಾಗಿ ಉಪಯೋಗಿಸ್ತೀವಿ. ನಮ್ಮ ಧ್ವನಿಯನ್ನು ಕೂಡ ನಾವು ಸ್ವಲ್ಪ ಏರು ಧ್ವನಿಯಲ್ಲಿ ಮಾತಾಡ್ತೀವಿ. ಯಾಕೆ ಯಾಕೆ ಅಂತಂದರೆ ಪ್ರೇಕ್ಷಕರು ಕೇವಲ ಮುಂದಿನ ಸೀಟಲ್ಲಿ ಎರಡು ಸೀಟಲ್ಲಿ ಕೂತಿರಲ್ಲ, ತುಂಬ ದೂರದವರೆಗೂ ಕೂಡ ಅವರು ಕೂತಿರ್ತಾರೆ. ಆದ್ದರಿಂದ ನಾವು ಏನು ಮಾಡ್ತಿದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು, ರಿಜಿಸ್ಟರ್ ಆಗಬೇಕು. ಈಗ ನಾನು ಅಳ್ತಿದ್ದೀನಿ ಅಂತಂದರೆ ನಾನು ಬರೀ ಕಣ್ಣಲ್ಲಿ ನೀರು ಸುರಿಸಿದ್ರೆ ಕೊನೆಯಲ್ಲಿ ಕೂತಿರುವ ಆ ಪ್ರೇಕ್ಷಕನಿಗೆ ಕಣ್ಣೀರು ಕಾಣಿಸಲ್ಲ. ಆದ್ದರಿಂದ ನಾನು ಕಣ್ಣನ್ನು ಹೀಗೆ ಒರೆಸಿಕೊಳ್ಳೋ ರೀತಿ ಮಾಡಿದಾಗ, ಓಹೋ ಇವನು ಅಳ್ತಾ ಇದ್ದಾನೆ ಅಂತ. ಅಂದರೆ ಅದು ಒಂದೇ ಸಾಲದಿಲ್ಲ, ನಮ್ಮ ಧ್ವನಿಯಲ್ಲಿ ಅಳುವಿನ ಧ್ವನಿ, ದುಃಖದ ಧ್ವನಿ ಎಲ್ಲ ಬರಬೇಕು. ಅದು ಬಂದಾಗ ಅವರಿಗೆ ಗೊತ್ತಾಗುತ್ತೆ ಈ ಪಾತ್ರ ಈಗ ಅಳ್ತಾ ಇದೆ ಅಂತ. ನಗ್ತಾ ಇದ್ದರೂ ಅಷ್ಟೇ ಜೋರಾಗಿ ನಗ್ತಾ ಇರ್ತೀವಿ, ಆಗ ಆ ಪಾತ್ರ ಏನು ಪಾತ್ರ ನಗ್ತಾ ಇದೆ ಅಂತ ಪ್ರೇಕ್ಷಕರಿಗೆ ಗೊತ್ತಾಗುತ್ತೆ. ಅದೇ ಲಿಮಿಟ್ಸು ನಾವು ಕ್ಯಾಮ್ರಾ ಮುಂದೆ ಬಂದಾಗ ನಾವು ಜೋ ಕಣ್ಣನ್ನು ಒರೆಸ್ಕೊಳ್ಳೋದಾಗಲಿ ಮಾಡೋದು ಅದೆಲ್ಲ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಕ್ಯಾಮ್ರಾ is A sensitive ಅದು ಎಕ್ವಿಪ್ಮೆಂಟ್. ನಾವು ಕಣ್ಣೀರು ಬಂದಾಗ ಈಗ ಅದಕ್ಕೆಲ್ಲ ವ್ಯವಸ್ಥೆ ಇದೆ, ಕಾಂಪ್ಯಾಕ್ಟಲ್ಲಿ ತೆಗಿತಾರೆ, ಟೂ ಶಾರ್ಟ್ಸಲ್ಲಿ ತೆಗಿತಾರೆ. ಅದರಿಂದ ಏನಾಗುತ್ತೆ, ನಾವು ಕಣ್ಣಲ್ಲಿ ನೀರು ಹಾಕ್ತಿದ್ದೀವಿ ಅಂತ ನಮಗೆ ಕಾಂಪ್ಯಾಕ್ಟ್ ಇದರಲ್ಲಿ ತೆಗೆದಾಗ ಅಲ್ವಾ, ಕ್ಲೋಸಪ್ಪಲ್ಲಿ ತೆಗೆದಾಗ ನಮ್ಮ ಕಣ್ಣುಗಳಿಂದ ಒದ್ದೆಯಾಗಿ ಕಣ್ಣೀರು ಸುರಿಸ್ತಾ ಇರೋದು ಕಾಣುತ್ತೆ. ಇನ್ನೂ ಬೇಕಂದರೆ ಬರೀ ಕಣ್ಣುಗಳನ್ನೇ ಝೂಮ್ ಮಾಡಿ ತೋರಿಸುವಂತಹ ವ್ಯವಸ್ಥೆ ಈಗ ನಮ್ಮ ಕ್ಯಾಮರಾಗಳಲ್ಲಿ ಇದೆ. ಆದ್ದರಿಂದ ನಾವು ಕ್ಯಾಮರಾ ಮುಂದೆ ಅಭಿನಯಿಸುವಾಗ ಕೆಲವು ಲಿಮಿಟೇಷನ್ಸ್ ಇರುತ್ತೆ, ಅದೇ ರಂಗಮಂದಿರದಲ್ಲಿ ಅಭಿನಯಿಸುವಾಗ ಕೆಲವು ಲಿಮಿಟೇಷನ್ಸ್ ಇರುತ್ತೆ. ಆದರೆ ಅದಕ್ಕೆ ತಕ್ಕಂತೆ ನಟನಾದವನು ಆ ಲಿಮಿಟ್ಸ್ನ ತಿಳ್ಕೊಂಡು ಅಂಗಾಂಗಗಳನ್ನು ಉಪಯೋಗಿಸಿ ಅಭಿನಯ ಮಾಡಬೇಕಾಗತ್ತೆ. ಇನ್ನು ಮಿಕ್ಕ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಅಲ್ಲಿವರೆಗೆ ನಮಸ್ಕಾರ. ದಯವಿಟ್ಟು ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನಾದರೂ ವಿಷಯಗಳು ನನ್ನಿಂದ ಲೋಪದೋಷವಾಗಿದ್ದರೆ ದಯವಿಟ್ಟು ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ತಿದ್ದುವಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾಕೆ ಅಂದರೆ ನನ್ನ ಜ್ಞಾನಕ್ಕೆ ತಕ್ಕಂತೆ, ನಾನು ಓದಿಕೊಂಡಂತೆ, ನಾನು ನನ್ನ ಎಕ್ಸ್ಪೀರಿಯನ್ಸ್ಗೆ ತಕ್ಕಂತೆ ನಾನು ನನಗೆ ಗೊತ್ತಿರುವ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಅದರಿಂದ ಯಾವುದೇ ಲೋಪದೋಷ ಇದ್ದರೆ ನಿಸ್ಸಂಕೋಚವಾಗಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅದನ್ನು ಸರಿಪಡಿಸ್ಕೊಳ್ಳುವಂತಹ ಒಂದು ಕಾರ್ಯವನ್ನು ನಾನು ಮಾಡ್ತೀನಿ. ನಮಸ್ಕಾರ.